ಹೊಸಪಾಳ್ಯ ಗ್ರಾಮದ ಅಣ್ಣಮ್ಮನಪಾಳ್ಯ, ಬಂಡೆಪಾಳ್ಯ ಸುತ್ತಮುತ್ತ ಭಾಗದಲ್ಲಿ ವಾಸ ಇರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಮ್ಮ ತಹಸೀಲ್ದಾರ್ ಅವರು ಮತ್ತು ನಮ್ಮ ರೆವಿನ್ಯೂ ಅಧಿಕಾರಿಗಳು, ನಮ್ಮ ಬಂಡೆಪಾಳ್ಯ ಠಾಣೆಯ ಪೊಲೀಸ್ ಅಧಿಕಾರಿಗಳು ಕೂಡ ಇವತ್ತು ನಾವೆಲ್ಲ ಇಲ್ಲಿ ಹಾಜರಿದ್ದೇವೆ. ಕಳೆದ ಒಂದು ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ಏನು ಸರ್ಕಾರಿ ಜಮೀನನ್ನ ಸರ್ವೆ ನಂಬರ್ ನಲವತ್ತ್ಮೂರಲ್ಲಿ ಹಿಂದೆ ಜಮೀನುಗಳು ಅಕ್ಕಪಕ್ಕದಲ್ಲಿರೋದನ್ನೆಲ್ಲ ಮಾರ್ಕೊಂಡು ಈಗ ಮತ್ತೆ ಪೋಡಿ ಮಾಡ್ಕೊಳ್ಳುವಂಥದ್ದು, ಅದಕ್ಕೆ ಒಂದಷ್ಟು ಜನ ಅಧಿಕಾರಿಗಳು ಕೂಡ ಶಾಮೀಲಾಗಿರುವಂಥದ್ದು ಕೂಡ ಈಗಾಗಲೇ ಡಿ ಸಿ ಅವರಿಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ಚಾಲನೆಯಲ್ಲಿದ್ದು ಮತ್ತೆ ಇಲ್ಲಿ ಸರ್ಕಾರಿ ಜಮೀನು ಅಂತ ಬೋರ್ಡ್ ಹಾಕಿದ್ರು ಕೂಡ ಆ ಜಾಗವನ್ನ ಅತಿಕ್ರಮ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇಲ್ಲಿ ನಾವು ಬಡವರಿಗೆ ಸರ್ಕಾರದಿಂದ ಡಿ ಸಿ ಅವರು ಮತ್ತೆ ಎ ಸಿ ಅವರು, ತಹಸೀಲ್ದಾರ್ ಅವರು ನಾವು ಎಲ್ಲ ಸೇರಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ರು ಕೂಡ ಅವರನ್ನ ಖಾಲಿ ಮಾಡಿಸುವಂತ ಧೈರ್ಯ ಬರುತ್ತೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಏನು ಭೂಗಳರು ಜಮೀನುಗಳನ್ನ, ಸರ್ಕಾರಿ ಜಮೀನುಗಳನ್ನ ವಿಶೇಷವಾಗಿ ಈ ರೀತಿ ಕಬಳಿಸ್ಕೊಳ್ಳೋ ಅಂತ ಕೆಲಸವನ್ನ ಮಾಡ್ತಾ ಇರೋಂಥವ್ರು, ಅಂಥವ್ರಿಗೆ ಸಪೋರ್ಟ್ ಮಾಡೋ ಅಂಥವ್ರು ಯಾವನೇ ಇರಲಿ ಬೋಳಿ ನನ್ನ ಮಗ, ಅಂಥವ್ರಿಗೆಲ್ಲರಿಗೂ ಕೂಡ ಇವತ್ತು ಹೇಳೋ ಅಂಥದ್ದು ಇಷ್ಟೇ. ನಮ್ಮ ಕ್ಷೇತ್ರದಲ್ಲಿ ಯಾರೋ ಬಡವ್ರ ಮನೆ ಕಟ್ಕೊಂಡಿದ್ರೆ ನಾವು ಅವ್ರಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಸರ್ಕಾರಿ ಜಮೀನನ್ನ ಬಲ ಉಪಯೋಗಿಸಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಅನ್ನ ತಯಾರು ಮಾಡಿಕೊಂಡು ಸರ್ಕಾರಿ ಜಮೀನುಗಳನ್ನ ಕಬಳಿಸ್ತಾರೆ ಅಂತ ಹೇಳಿದ್ರೆ ನಾವ್ಯಾರು ಸತ್ತೋಗಿಲ್ಲ, ನಾವೆಲ್ಲ ಬದುಕಿದ್ದೀವಿ, ನಿಮ್ ಜೊತೆ ನಾವಿದ್ದೇವೆ. ಸರ್ಕಾರಿ ಜಮೀನನ್ನ ನಾವೆಲ್ಲ ಸೇರಿ ಉಳಿಸುವಂತ ಕೆಲಸವನ್ನ ನಾವು ಮಾಡೋಣ. ತಾವೆಲ್ಲ ಕಳೆದ ಒಂದು ಎರಡು ತಿಂಗಳಿಂದಲೂ ಕೂಡ ನನ್ನ ಭೇಟಿ ಮಾಡಿದ್ರಿ, ಮತ್ತೆ ನಿನ್ನೆ ಮೊನ್ನೆ ನಿರಂತರವಾಗಿ ತಾವೆಲ್ಲ ಭೇಟಿ ಮಾಡಿದ್ದೀರ. ನಿಮ್ಗೆಲ್ಲ ಒಂದು ಚೆನ್ನಾಗಿ ಗೊತ್ತಿರ್ಲಿ, ಒಂದು ಸಾರಿ ನಿಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರ ಜಾಗ ನಿಮ್ದು. ಯಾವನ ಬಂದು ನಿಮ್ ಮನೆ ತೆರವು ಮಾಡಕ್ ಬಂದಿದ್ದಾನೆ ಅಂದ್ರೆ ಅವನು ಗೂಂಡ ಅಂತ ಅರ್ಥ, ಗೊತ್ತಾಯ್ತಾ? ನಿಮ್ ಮನೆಯಲ್ಲಿ ಪರ್ಕೆಗಳು ಚಪ್ಪಲಿಗಳು ಏನು ಇಲ್ವಾ? ಇಲ್ಲ ನಿಮ್ಗೇನ ಧೈರ್ಯ ಇಲ್ವಾ? ನಿಮ್ಗೆ ಹಕ್ಕುಪತ್ರ ಕೊಟ್ಟು ನಿಮ್ ಮನೆ ಅಂತ ರಿಜಿಸ್ಟರ್ ಮಾಡ್ಕೊಟ್ಮೇಲೆ ಏನು ಭಯ ಪಡ್ತೀರಾ ನೀವು ಅಂದ್ರೆ ಮತ್ತೆ ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋಗ್ಬಿಡಿ ನೀವು. ನಿಮ್ಗೆ ಇಲ್ಲಿರಕ್ಕೆ ಧೈರ್ಯನೂ ಇಲ್ಲ, ಶಕ್ತಿನೂ ಇಲ್ಲ. ಹಂಗೆ ತಾನೇ ಮಾಡ್ಬೇಕು ನೀವು. ನಿಮ್ಗೆ ಏನಾದ್ರೂ ಧೈರ್ಯ ಅನ್ನೋದಿದ್ರೆ ಏನೀಗೆಲ್ಲ ತಾವು ಮುಂದೆ ಬಂದಿದ್ದೀರಾ, ಈಗ ಕಂಪ್ಲೇಂಟ್ ಅನ್ನ ಕೂಡ ನಾವಿವತ್ತು ಪೊಲೀಸ್ ಅಧಿಕಾರಿಗಳಿಗೆ, ರೆವಿನ್ಯೂ ಅಧಿಕಾರಿಗಳ ಕಡೆಯಿಂದ ಕೊಡಿಸಿದ್ದೇವೆ. ಮತ್ತೆ ನೀವು ಸಾರ್ವಜನಿಕರು ಯಾರು ಈ ರೀತಿ ಗೂಂಡಾವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ಸರ್ಕಾರಿ ಜಮೀನನ್ನ ಕಬಳಿಸ್ಕೊಳಕ್ ಬಂದಿದ್ದಾರೆ ಅಂತವ್ರ ವಿರುದ್ಧ ಇವತ್ತೇನು ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ಅದು ಸೀರಿಯಸ್ ಆಗಿ ಖಂಡಿತ ಪೊಲೀಸವ್ರು ತೆಗೆದುಕೊತಾರೆ. ಇಲ್ಲ ಅಂದ್ರೆ ಈ ವಿಷಯವನ್ನ ನಾನು ಅಸೆಂಬ್ಲಿಯಲ್ಲಿ ತೆಗೆಯುವಂತ ಕೆಲಸ ನಾನು ಮಾಡ್ತೇನೆ. ಸರ್ಕಾರಿ ಜಮೀನುಗಳನ್ನ ಉಳಿಸುವಂತದ್ದು ಎಲ್ಲರ ಧರ್ಮ. ಅದು ಎಂ ಎಲ್ ಎ ಇಂದ ಹಿಡಿದು ಸಾರ್ವಜನಿಕರಿಂದ ಹಿಡಿದು ಸರ್ಕಾರಿ ಅಧಿಕಾರಿಗಳು ಎಲ್ಲರೂ ಸೇರಿ, ನಾವೆಲ್ಲ ಸೇರಿ ನಾವು ಸರ್ಕಾರಿ ಜಮೀನನ್ನ ಉಳಿಸ್ಬೇಕಾಗಿರುವಂತದ್ದು ನಮ್ಮ ಧರ್ಮ. ಇವತ್ತು ತಾವೆಲ್ಲ ಬೀದಿ ಬಂದಿರೋಂಥದ್ದು ನಿಜವಾಗ್ಲೂ ಖುಷಿ ಆಗಿರುವಂತ ಸಂಗತಿನೇ. ಯಾಕೆಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಯಾರು ಮನೆಗಳನ್ನ ಕಟ್ಕೊಂಡಿದ್ರೆ ಅವ್ರಿಗೆ ಹಕ್ಕುಪತ್ರಗಳನ್ನ ಹಿಂದೆನೆ ಕೊಟ್ಟಿದ್ದೀವಿ. ಇನ್ನೂ ಒಂದಷ್ಟು ಹಕ್ಕುಪತ್ರಗಳು ಕೊಡ್ಬೇಕಿದೆ. ತುಂಬಾ ಜನ ಮನೆ ಕಟ್ಕೊಳ್ಳೋರು ಕಟ್ಕೊಂಡಿದ್ದಾರೆ, ಕಟ್ತಾ ಇದ್ದಾರೆ. ಅಂಥವ್ರಿಗೂ ಕೂಡ ತುಂಬಾ ವರ್ಷಗಳಿಂದ ವಾಸ ಆಗಿರೋಂಥವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ಯಾರಿಗಾದ್ರೂ ಒಬ್ಬನಿಗೆ ತೊಂದರೆ ಮಾಡಿದ್ರೆ ಎಲ್ಲ ಒಗ್ಗಟ್ಟಾಗ್ಬೇಕು. ನೀವು ಎಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂತ ಹೇಳಿದ್ರೆ ಇವ್ರು ಯಾರು ದಾರಿಗೆ ಬರೋದಿಲ್ಲ. ನಾನು ನಾಲ್ಕು ಬಾರಿ ಎಂ ಎಲ್ ಎ ಆಗಿದ್ದೀನಿ ಇಲ್ಲಿ. ಯಾವತ್ತಾದ್ರೂ ಎಲ್ಲಾದ್ರೂ ಒಂದೇ ಒಂದ್ ಅಡಿ ಹಾಕೊಂಡಿರೋದು ನಿಮ್ಗೆ ಏನಾದ್ರೂ ಗುರ್ತಿದ್ಯಾ? ಅಥವಾ ಯಾರಿಗಾದ್ರೂ ಬಂದು ಇಂಥವ್ರಿಗೆ ಬಿಟ್ಕೊಟ್ಬಿಟ್ರಿ ಜಾಗ ಅಂತ ಹೇಳಿರೋದು ಎಲ್ಲಾದ್ರೂ ಇದೆಯಾ? ಇಲ್ಲ ನಿಮ್ಮ ಹತ್ರ ಏನಾದ್ರೂ ಕಾಫಿ ಗೀಫಿ ಏನೋ ಕುಡ್ದಿದೀವ? ಈ ಹಕ್ಕುಪತ್ರಗಳು ಕೊಟ್ಟಾಗ್ಲೋ ಅಥವಾ ನಿಮ್ಮ ಮನೆಗಳು ಕೊಟ್ಟಾಗ್ಲೋ, ಮನೆಗಳು ಕಟ್ಕೊಟ್ಟಾಗ್ಲೋ, ಆ ಇಡೀ ನನ್ನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಇಂಥ ಕೆಟ್ಟ ಕೆಲಸಗಳಿಗೆ ಸಪೋರ್ಟ್ ಮಾಡಲ್ಲ. ಅವನು ಯಾವನೇ ಇರ್ಬೋದು, ಇದ್ರ ಹಿಂದೆ ಅವನು ಎಷ್ಟು ದೊಡ್ಡವನೇ ಆಗಿರ್ಬೋದು, ಯಾವ ಸರ್ಕಾರ ಆದ್ರೂ ಇರ್ಬೋದು, ಆದ್ರೆ ಇದು ಸರ್ಕಾರಿ ಜಾಗ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಯಾರೋ ಪ್ರೈವೇಟು ಅಥವಾ ಇನ್ನೊಂದು ಇದಲ್ಲ, ಇದು ಸರ್ಕಾರಿ ಜಾಗ. ಯಾರು ಬೇರೆ ಕಡೆ ಸರ್ವೆ ನಂಬರ್ ಇರೋದನ್ನ ತಗೊಂಬಂದು ಇಲ್ಲಿ ಜಾಗವನ್ನ ಕಬಳಿಸ್ಕೋತಾರೆ ಅಂತವ್ನು ನಾವು ಸುಮ್ಮನೆ ಬಿಟ್ಬಿಟ್ಟು ಆರಾಮಾಗಿ ಅವನು ಓಡಾಡ್ಕೊಳಕ್ ಬಿಟ್ಬಿಟ್ರೆ ಯಾವ ಕಾರಣಕ್ಕೂ ಇದು ಸಹಿಸುವಂತದ್ದಲ್ಲ. ಅವನು ಯಾವನೇ ಇರ್ಲಿ, ಅವನು ಎಂತ ದೊಡ್ಡ ವ್ಯಕ್ತಿನೇ ಇರ್ಲಿ, ಮುಲಾಜಿಲ್ದೆ ಒದ್ದು ಒಳಗಾಕಂತ ಕೆಲಸವನ್ನ ನಾವು ಮಾಡಿಸ್ತೇವೆ. ಯಾವ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ಇದ್ರ ಜೊತೆಗೆ ರಾಮ ದೇವಸ್ಥಾನದ ಒಂದು ಎಕರೆ ಜಮೀನು ಕೂಡ, ಅದನ್ನು ಕೂಡ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಒಂದ್ ಎಕರೆ ಜಮೀನು ಹಿಂದೆ ರಾಮಾಂಜನೇಯ ಅವರು D C, special D C ಆಗಿದ್ರು. ಅವ್ರಿಗೆಲ್ಲ ಗ್ರಾಮಸ್ಥರು ರಿಕ್ವೆಸ್ಟ್ ಮಾಡಿ ಆ ಜಾಗ ದೇವಸ್ಥಾನಕ್ಕೆ ಬಿಡಬೇಕು ಅಂತೇಳಿ ಅದಕ್ಕೆ ಸ್ಕೆಚ್ ಆಗಿದೆ, ಅದಕ್ಕೆ ಡಾಕ್ಯುಮೆಂಟ್ ಆಗಿದೆ, ಮತ್ತೆ ಆಗ್ಲೇ ಡಿ ಸಿ ಅವ್ರು ಬಿಡುಗಡೆ ಮಾಡಿ ಆ ಒಂದು ದೇವಸ್ಥಾನವನ್ನ ಕಟ್ಟಲಿಕ್ಕೆ ಬೇಕಾದಂತ ಎಲ್ಲವನ್ನ ಮಾಡಿದ್ದಾರೆ. ಆದ್ರೆ ಈ ಗೂಂಡಾಗಳಿಗೆ ಎಷ್ಟು ಧೈರ್ಯ ಇದೆ ಅಂತ ಹೇಳಿದ್ರೆ ವಾದ ಮಾಡೋಂಥದ್ದು, ಸರ್ಕಾರಿ ಜಮೀನನ್ನ ನಾವು ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ವಾದ ಮಾಡೋಂಥವನ್ನ ನಾವು ನೋಡ್ತಾ ಇದ್ದೀವಿ. ಅಂತವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕೋ ನಾವೆಲ್ಲ ಸೇರಿ ಕಲ್ಸೋಣ. ನಿಮ್ಮೆಲ್ಲರ ಒಂದು ಆ, ಸಹಕಾರ ಇರಲಿ. ಇವತ್ತು ಕಂಪ್ಲೇಂಟ್ ಅನ್ನ ನಾವೇನು ಕೊಟ್ಟಿದ್ದೇವೆ, ಆ ಕಂಪ್ಲೇಂಟ್ ಅನ್ನ ಇದು ಮಾಡಿ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ತಕ್ಷಣ ಅವ್ರನ್ನ ಬಂಧಿಸ್ಬೇಕು. ಮತ್ತೆ ಅವ್ರನ್ನ ಎಡೆಮುರಿ ಕಟ್ಟಿ ಜೈಲಿಗೆ ಕಳಿಸ್ಲಿಲ್ಲ ಅಂದ್ರೆ ಇಂಥವ್ರು ಎನ್ಕ್ರೋಚ್ ಮಾಡ್ತಾ ಇರ್ತಾರೆ. ಪಾಪ ಮಹಿಳೆಯರಿಗೆ ಇನ್ನೊಬ್ಬರಿಗೆಲ್ಲ ಭಯ ಪಡಿಸ್ತಾನೆ ಇರ್ತಾರೆ. ಆದ್ರಿಂದ ತಕ್ಷಣ ಆ ಕ್ರಮ ತೆಗೆದುಕೋಬೇಕಾಗಿದೆ. ಅದನ್ನ ಮಾಡುವಂತ ಕೆಲಸವನ್ನ ತಕ್ಷಣ ಮಾಡಬೇಕು ಅಂತ ಮತ್ತೊಮ್ಮೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ರೆವಿನ್ಯೂ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ತಾವೆಲ್ಲ ಗಟ್ಟಿಯಾಗಿರಿ, ಧೈರ್ಯವಾಗಿರಿ. ಯಾವನಿಗೆ ಹೆದರ್ಬೇಕಾಗಿಲ್ಲ. ಎನ್ಕ್ರೋಚ್ ಮಾಡೋನ್ ಹೆದರ್ಬೇಕ್ರಿ, ನಾವೆಲ್ಲ ಯಾಕೆ ಹೆದರ್ಬೇಕು? ಇಂಥ ಗೂಂಡಾಗಳನ್ನೆಲ್ಲ ನಾವು ತುಂಬಾ ಜನ ನೋಡಿದೀವಿ, ನಮಗೂ ಗೊತ್ತಿದೆ. ಆದ್ರೆ ನಾನು ಒಂದು ಅಧಿಕಾರದಲ್ಲಿ ಒಬ್ಬ ಸಾರ್ವಜನಿಕ ಸೇವಾ ಅಧಿಕಾರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಹೋಗಿ ಆ ಆ ರೀತಿ ಗೂಂಡಾಗಳ ರೀತಿ ವರ್ತನೆ ಮಾಡಕ್ಕಾಗಲ್ಲ ಅಲ್ವಾ? ಅವ್ರಿಗೆ ಎಲ್ಲಿ ಬರೆ ಹಾಕ್ಬೇಕು, ಯಾವ ರೀತಿ ಪಾಠ ಕಲಿಸ್ಬೇಕು, ಅವ್ರಿಗೆ ಕಲಿಸುವಂತ ಕೆಲಸವನ್ನ ನಾವು ಮಾಡೋಣ. ಪೊಲೀಸ್ ಅಧಿಕಾರಿಗಳು ಕೂಡ ಅವ್ರ ವಿರುದ್ಧ ಕ್ರಮವನ್ನ ಖಂಡಿತ ತೆಗೆದುಕೋತಾರೆ. ಅದಕ್ಕೆ ನಾನು ನಿಮ್ಮ ಒಟ್ಟಿಗೆ ಇರ್ತೇನೆ. ಎಲ್ಲ ಒಟ್ಟಾಗಿರಿ, ಧೈರ್ಯವಾಗಿರಿ, ಎಲ್ಲ ಗಟ್ಟಿಯಾಗಿರಿ. ಭಾರತ್ ಮಾತಾ ಕಿ! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ! ಒಂದೇ ಒಂದೇ. ಧನ್ಯವಾದ.